ಯೋಗ ನಿಮ್ಮೊಳಗೆ ಆಂತರಿಕ ಪರಿವರ್ತನೆ ಮಾಡ್ತದೆ. ಹಾಗಾಗಿ ಈ ಭಾರತೀಯ ಕೆಲವು ವರ್ಷಗಳ ಹಿಂದೆ ಶಬರಿಮಲೆ ಬಗ್ಗೆ ನಿಮಗೆ ಗೊತ್ತದು, ಅದೊಂದು ಸ್ತ್ರೀವಾದ ಇಟ್ಟುಕೊಂಡು ಅಲ್ಲಿ ವಿವಾದ ಶುರು ಮಾಡಿದ್ರು. ಈ ದೇಶದಲ್ಲಿ ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ಪರಂಪರೆ ಇದೆ. ಶಬರಿಮಲೆ ಸ್ವಾಮಿ ಅಂತಂದ್ರೆ ನೈಷ್ಠಿಕ ಬ್ರಹ್ಮಚರ್ಯ, ಜೀವನ ಪರ್ಯಂತ ಬ್ರಹ್ಮಚರ್ಯ ಇರುವುದು. ಆ ದೇವಸ್ಥಾನಗಳಿಗೆ ಕೆಲವರಿಗೆ ಪ್ರವೇಶ ಇಲ್ಲ. ಇನ್ನು ಕೆಲವು ದೇಶ ದೇಶದಲ್ಲಿ ಸ್ತ್ರೀ ದೇವತೆಗಳಿದಾವೆ, ಅಲ್ಲಿ ಪುರುಷರಿಗೆ ಪ್ರವೇಶ ಇಲ್ಲ. ಆಯಾ ದೇವಸ್ಥಾನದ ಪದ್ಧತಿಗಳಿದಾವೆ, ಪೂಜಾ ಪದ್ಧತಿಗಳಿದಾವೆ. ನೀವು ಕೆಲವು ಮಣಿಪುರ ಕಡೆ ಹೋದ್ರೆ, ನಾರ್ತ್ ಈಸ್ಟ್ ಕಡೆ ಹೋದ್ರೆ ಅಲ್ಲಿ ಹೆಣ್ಣು ಹೆಣ್ಣು ದೇವರಿದ್ದಾರೆ, ಅಲ್ಲಿ ಪುರುಷರಿಗೆ ಪ್ರವೇಶ ಇಲ್ಲ. ಅಲ್ಲಲ್ಲ ಅಲ್ಲ, ಒಂದು ನಿಮಿಷ ಹೇಳ್ತಾರೆ ಕೇಳ್ರಿ. ಆದ್ರೆ ಯಾಕಂತಂದ್ರೆ ಆ ಪದ್ಧತಿಗಳಿದಾವೆ, ಅವುಗಳನ್ನ ಇಟ್ಟುಕೊಂಡು ಅವುಗಳನ್ನ ಇಟ್ಟುಕೊಂಡು ಕೆಲವರು ಕೆಲವರು ಮೂಲಭೂತವಾದ ಇಟ್ಕೊಂಡು ಹಿಂದೂಗಳಿಗೆ ಡ್ಯಾಮೇಜ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಶನಿ ಶಿಗ್ನಾಪು ಶಿಗ್ನಾಪುರಕ್ಕೂ ಆಯ್ತು, ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಶನಿ ಶಿಗ್ನಾಪುರಕ್ಕೆ ನಾವು ಹೋಗಿದ್ದೀವಿ ಅನೇಕ ಬಾರಿ. ಈ ದೇಶದಲ್ಲಿ ಯಾವುದೇ ಮನೆಗೆ ಹೋದ್ರೂ ಬಾಗಿಲುಗಳಿಗೆ ಕೀಗಳೇ ಇಲ್ಲ ಅದು. ಅಂತಹ ದೇವಸ್ಥಾನ ಶನಿ ಶಿಗ್ನಾಪುರ್. ಅಲ್ಲಿ ಕೆಲವರು ಡಿಸ್ಟರ್ಬ್ ಮಾಡೋ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಇವತ್ತು ಎಲ್ಲೆಲ್ಲಿ ದೇವಸ್ಥಾನಗಳಂದ್ರೆ ದೇವಸ್ಥಾನಗಳಂತಂದ್ರೆ ನಮ್ಮ ಬೇರುಗಳಲ್ಲಿದಾವ, ನಮ್ಮ ಭಕ್ತಿಯ ತುಂಬಿದಲ್ಲಿ ಅಲ್ಲಿಂದ ಸಡ್ಲೆ ಮಾಡಬೇಕು ಅಂತ ಇವತ್ತು ಧರ್ಮಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು. ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗುರಿಯಾಗಿಟ್ಟುಕೊಂಡು ನೋಡಿ, ಒಬ್ಬರ ಜೈನರು ವೈಷ್ಣವ ಪೂಜೆ ಮಾಡುವಂತ ಶಿವ ದೇವಾಲಯ, ಇಂಥ ಭಾವೈಕ್ಯತೆ ಎಲ್ಲಿ ನೋಡಕ್ ಸಾಧ್ಯ ನೀವು? ನಾ ಇವತ್ತಲ್ಲ, ನಾವು ಚಿಕ್ಕವರಿದ್ದಾಗಲೂ ಧರ್ಮಸ್ಥಳಕ್ಕೆ ಹೋಗಿದ್ದೇವೆ. ಅವರು ಮಾಡುವಂತ ಗ್ರಾಮೀಣಾಭಿವೃದ್ಧಿ ಕೆಲಸಗಳು ಇವತ್ತು ಯಾವುದೇ ಉತ್ತರ ಕರ್ನಾಟಕದಲ್ಲಿ, ಎಲ್ಲೇ ಕರ್ನಾಟಕದ ಯಾವುದೇ ಒಂದು ದೇವಸ್ಥಾನ ಶಿಥಿಲ ಆದ್ರೆ ಅವ್ರ ಹತ್ರ ಹೋದ್ರೆ ಆ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಅದಕ್ಕೆ ಬೇಕಾಗಿರುವಂತ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇಂಥ ಶ್ರೇಷ್ಠ ಕೆಲಸಗಳನ್ನ ಮಾಡುವಂತ ಧರ್ಮಸ್ಥಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಹಿಂದೂಗಳನ್ನುವವರು ಇವತ್ತು ಏ ನಮಗೇನ್ ಸಂಬಂಧ ಅಂತ ಅಂದ್ಕೊಂಡ್ರೆ ನಾಳೆ ನಿಮಗೂ ಬರ್ಬೋದು. ಇವತ್ತು ಪಕ್ಕದ ಮನೆಗೆ ಬೆಂಕಿ ಹತ್ತ ತಕ್ಷಣನೇ ಏ ಪಕ್ಕದ ಮನೆಗೆ ಹತ್ತದೆ ನಮಗೇನೋ ನಮಗೇನೋ ಅಂತ ಅನ್ಲಿಕ್ಕೆ ಹೋಗ್ಬಿಡಿ, ಆ ಬೆಂಕಿ ನಮ್ಮ ಮನೆಗೂ ಆವರಿಸ್ಬೋದು. ಆ ದೇವಸ್ಥಾನಕ್ಕೆ ಕಪ್ಪು ಚಿಕ್ಕನ್ ತರುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಭಕ್ತರು ಹೋಗಲ್ದಂಗೆ ಅದು ನೆಗೆಟಿವ್ ಮಾಡಿ ಭಕ್ತಿಯ ಬುಡವನ್ನೇ ಉಪ್ಪು ಹಾಕುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಧರ್ಮಸ್ಥಳ ಜೊತೆಗೆ ಇರಬೇಕು. ಅದಕ್ಕೆ ಏನಾದ್ರೂ ಅಲ್ಲಿ ದೋಷಗಳಾಗಿದ್ರೆ ಅದು ಕಾನೂನೇ ಇದೆ. ನಾವ್ಯಾರು? ಕಾನೂನು ಚೌಕಟ್ಟಿದೆ, ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ನ್ಯಾಯ ಒದಗಿಸಿ ನ್ಯಾಯ ದೇವತೆ ಇದೆ. ನ್ಯಾಯವನ್ನು ನಾವು ಗೌರವಿಸ್ತೀವಿ, ಅದಕ್ಕೆ ದೇವತೆ ಅಂತ ಕರೀತಿದ್ವಿ ನಾವು. ಅವರಿಗೆ ಅಂತ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾವು ಜೊತೆಗೆ ಧರ್ಮಸ್ಥಳ ಜೊತೆಗೆ ಇರ್ತೇವೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.